tantu ru halli ni raadu kampana hilli preetiha ತುಂಬರುದಯ ನೀ ತುಂಬಿದೆ ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು ಗಗನದ ಸು ತಂಪು ಗಾಳಿ ಊರ ತುಂಬ ಇದೆಯೋ ನಿನ್ನ ಹೆಸರ ಒಂದೇ ನನ್ನ ಉಸಿರಲ್ಲಿದೆಯೋ ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ ಅಲ್ಲಿ ನನ್ನ ಎಂಚರ ಮರ ತುಂತುರು കമ്പന ഇല്ല പ്രീതി ഹട ചെലോ ಮೀರೋ ನಿನ್ನ ಪ್ರೀತಿ ಗಂಟು ಜಗವೆಲ್ಲ ಮಾದರಿ ಪ್ರೇಮಕ್ಕೆ ನನ್ನ ದಯಾಳೋದಣ ನಿನ್ನ ಸಹಚಾರಿಣಿ ನಾನೇ ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು തൂരൂ അല്ല കമ്പന ഇല്ലേ പ്രീതി ആ കണ്ണ ആടേ കായുവേനേ തീതിയനു കണ്ണ ആട കൂ ഈ സാങ് നിമേറെ ദയവിട്ടു ലൈക്ക് മാി ശേർ മാി കമെൻറ്റ് സബ്സ്ക്രൈബ് മാി താങ്ക് യു